ಮಕ್ಕಳು ಅಂದರೆ ಹೆತ್ತ ತಾಯಿಗೆ ಎಲ್ಲಿಲ್ಲದ ಸಂಭ್ರಮ. ಆದರೆ ತಾನು ಹೆತ್ತ ಮಗನೇ ತನ್ನಿಂದ ದೂರವಾದರೆ ಹೆತ್ತ ಕರುಳಿನ ಸಂಕಟ ಹೇಳತೀರದು. ಅದರಲ್ಲೂ ಕಾಲೇಜು ಓದುತ್ತಿದ್ದ ವಯಸ್ಸಿಗೆ ಬಂದ ಮಗ ತನ್ನೆದುರಿಗೆ ಮೃತಪಟ್ಟರಂತೂ ಹೆತ್ತವಳ ನೋವು, ಸಂಕಟ, ಯಾತನೆ ಯಾರಿಗೂ ಬರಬಾರದು. ಆದರೆ ತಾನು ಹೆತ್ತ ಮಗ ಅಪಘಾತದಲ್ಲಿ ಮೃತಪಟ್ಟ ನಂತರ ಮಗನ ನೆನಪಿಗಾಗಿ ಹೆತ್ತ ತಾಯಿ GOSHALE ಆರಂಭಿಸಿದ್ದಾರೆ. ಗೋಶಾಲೆಯಲ್ಲಿನ ಮೂಕ ಪ್ರಾಣಿಗಳಿಗೆ ಅನ್ನ, ನೀರು ಹಾಕಿ ಗೋವುಗಳಲ್ಲೇ ತಮ್ಮ ಮಗನನ್ನು ಕಾಣುತ್ತಿದ್ದಾರೆ. ಕಳೆದೊಂದು ವರ್ಷದಿಂದ ಈ ತಾಯಿ GOSHALE ಆರಂಭಿಸಿ ಗೋವುಗಳಲ್ಲೇ ಮಗನನ್ನು ಕಾಣುತ್ತಿದ್ದಾರೆ. ಗೋಶಾಲೆಗೆ ಸರ್ಕಾರದ ಅನುದಾನ ಬರುತ್ತದೆ ಎಂದರೂ ಅದನ್ನು ಬಯಸದೆ ತಮ್ಮ ದುಡಿಮೆಯಿಂದ ಬಂದ ಹಣದಲ್ಲೇ ಮಗನ ನೆನಪಿಗಾಗಿ GOSHALE ನಡೆಸುತ್ತಿದ್ದಾರೆ. ಪ್ರತಿದಿನ ಗೋವುಗಳ ಸೇವೆ ಆರೈಕೆ ಮಾಡಿ ಗೋಶಾಲೆಯಲ್ಲಿನ ಸಿಬ್ಬಂದಿಗಳ ಜೊತೆಗೆ ತಾವೊಂದಿಷ್ಟು ಕೆಲಸ ಮಾಡಿ ಗೋವುಗಳಲ್ಲೇ ಹೆತ್ತ ಮಗನನ್ನು ಕಾಣುತ್ತಿದ್ದಾರೆ. ಮಗನ ನೆನಪಿಗಾಗಿ ನಿರ್ಮಾಣವಾದ GOSHALE HAVERI ನಗರದ ಹೊರವಲಯದಲ್ಲಿರುವ ಗಾಂಧಿಪುರದ ಬಳಿ ಇದೆ. HAVERI ನಗರದ ಚಿನ್ನದ ವ್ಯಾಪಾರಿ ಆಗಿರುವ SANGEETHA SHETH ಅವರಿಗೆ ಓರ್ವ ಗಂಡು ಮತ್ತು ಓರ್ವ ಹೆಣ್ಣು ಮಗಳು. ಹುಬ್ಬಳ್ಳಿಯಲ್ಲಿ ಬಿಇ ಓದುತ್ತಿದ್ದ ಮಗ ಸಂದೇಶ್ ಕಳೆದೊಂದು ವರ್ಷದ ಹಿಂದೆ ಅಪಘಾತದಲ್ಲಿ ಮೃತಪಟ್ಟಿದ್ದ. ಹೆತ್ತ ತಾಯಿಗೆ ಸರ್ವಸ್ವವೂ ಆಗಿದ್ದ ಮಗನೇ ಮೃತಪಟ್ಟ ನೋವು ಅರಗಿಸಿಕೊಳ್ಳಲು ಹೆತ್ತ ಕರುಳಿಗೆ ಆಗಲಿಲ್ಲ. ಹೀಗಾಗಿ ಗೋವುಗಳಲ್ಲಿ ಮಗನನ್ನು ಕಾಣಬೇಕು ಎಂದು ಸಂಗೀತಾ ಮತ್ತು ಅನಿಲ್ ದಂಪತಿ GOSHALE ಆರಂಭಿಸುವ ವಿಚಾರ ಮಾಡಿದರು. ಗಾಂಧಿಪುರದ ಬಳಿ 1 ಎಕರೆ ಜಮೀನು ಖರೀದಿಸಿ ಆ ಜಮೀನಿನಲ್ಲಿ ಮಗನ ಹೆಸರಿನಲ್ಲಿ GOSHALE ಆರಂಭಿಸಿದರು. ಮಗನ ಹುಟ್ಟುಹಬ್ಬದ ದಿನದಂದು ಕಳೆದ ವರ್ಷ ಹೊಸದಾಗಿ GOSHALE ಆರಂಭಿಸಿದ್ದರು. GOSHALE ಆರಂಭಿಸಿದಾಗ ಗೋವುಗಳ ಸಂಖ್ಯೆ ಕಡಿಮೆ ಇತ್ತು. ನಂತರ ದಿನದಿಂದ ದಿನಕ್ಕೆ ಗೋವುಗಳ ಸಂಖ್ಯೆಯಲ್ಲಿ ಹೆಚ್ಚಳವಾಗುತ್ತಿದೆ. ಇಂದು ಸಂಗೀತಾ ಅವರ ಮಗ ಸಂದೇಶನ 22ನೇ ಹುಟ್ಟುಹಬ್ಬ. ತಾಯಿಯೊಂದಿಗೆ ಹುಟ್ಟುಹಬ್ಬ ಆಚರಿಸಿಕೊಳ್ಳಬೇಕಾದ ಮಗ ಈಗ ತಾಯಿಯೊಂದಿಗೆ ಇಲ್ಲ. ಹೀಗಾಗಿ ಹೆತ್ತ ತಾಯಿ ಸಂಗೀತಾ ತನ್ನ ಮಗನ ಹುಟ್ಟುಹಬ್ಬವನ್ನು ಮಗನ ಹೆಸರಿನಲ್ಲಿ ಆರಂಭಿಸಿದ ಸಂದೇಶ್ ಗೋಶಾಲೆಯಲ್ಲಿ ಆಚರಣೆ ಮಾಡುವ ಮೂಲಕ ಗೋವುಗಳಲ್ಲೇ ಮಗನನ್ನು ಕಾಣುವ ಪ್ರಯತ್ನ ಮಾಡಿದ್ದಾರೆ.
ಕಳೆದೊಂದು ವರ್ಷದ ಹಿಂದೆ ಆರಂಭವಾದ ಗೋಶಾಲೆಯಲ್ಲಿ ಈಗ 38 ಗೋವುಗಳಿವೆ. ಮಗನ ಹೆಸರಿನಲ್ಲಿ ತಾಯಿ ಆರಂಭಿಸಿದ ಗೋಶಾಲೆಯಲ್ಲಿನ ಗೋವುಗಳಿಗೆ ಸಂಗೀತಾ ಅವರು ಒಂದೊಂದು ಹೆಸರುಗಳನ್ನು ಇಟ್ಟಿದ್ದಾರೆ. ಸಂಪತ್, ಸುಶಾಂತ್, ಶಿವಾನಿ ಹೀಗೆ ಗೋಶಾಲೆಯಲ್ಲಿನ ಪ್ರತಿಯೊಂದಕ್ಕೂ ಒಂದೊಂದು ಹೆಸರುಗಳನ್ನು ಇಟ್ಟಿದ್ದಾರೆ. ಪ್ರತಿದಿನ ಬೆಳಗ್ಗೆ ಗೋಶಾಲೆಗೆ ಬಂದು ಗೋವುಗಳಿಗೆ ಮೇವು ಹಾಕಿ, ನೀರು ಕುಡಿಸಿ, ಬೆಲ್ಲ ತಿನ್ನಿಸಿ ಹೋಗುತ್ತಾರೆ. ಗೋವುಗಳು ಸಹ ಸಂಗೀತಾ ಅವರು ಬಂದ ತಕ್ಷಣ ತಲೆ ಅಲ್ಲಾಡಿಸುತ್ತಾ ಎದ್ದು ನಿಲ್ಲುತ್ತವೆ. ಸಂಗೀತಾ ಅವರ ಮಗ ಸಂದೇಶ್ ಸಹ ಪ್ರಾಣಿಗಳ ಮೇಲೆ ಎಲ್ಲಿಲ್ಲದ ಪ್ರೀತಿ ಇಟ್ಟುಕೊಂಡಿದ್ದ. ಹೀಗಾಗಿ ಮಗ ತೀರಿ ಹೋದ ಮೇಲೆ ಮಗನನ್ನು ಮೂಕ ಪ್ರಾಣಿಗಳಲ್ಲೇ ಕಾಣುವ ಕೆಲಸವನ್ನು ಸಂಗೀತಾ ಅವರು ಮಾಡುತ್ತಿದ್ದಾರೆ.
ಕರ್ದಂಗೆ ಆಗುತ್ತೆ. ಅದಕ್ಕಾಗಿ ನಾನು ದಿನಾ ಬರ್ತೀನಿ ಇಲ್ಲಿ. ದಿನಾ ಬಂದು ಅವ್ರಿಗೆಲ್ಲ ಬೆಲ್ಲ ತಿನ್ನಿಸಿ, ಮತ್ತು ನಾ ಬಂದ ತಕ್ಷಣ ಎಲ್ಲರೂ ಎದ್ದು ನಿಂತ್ಕೊತಾರೆ. ಆಮೇಲೆ ನಾನು ಕರೆದಾಗ ಅವ್ರಿಗೆಲ್ಲ ಹೆಸರಿಟ್ಟಿದ್ದೀನಿ, ಕರೆದಾಗೆಲ್ಲ ಬರ್ತಾರೆ.
ಏನೇನು ಹೆಸರು?
ಸಂಪತ್, ಸುಶಾಂತ್, ಶಿವಾನಿ, ಸವಿ ಭಾಳ ಅದಾವೆ, ಅವೆಲ್ಲ ಹೆಸರಿಟ್ಟಿದ್ದೀನಿ.
ನಿಮ್ಮ ಗೋಗಳಲ್ಲಿ ನಿಮ್ಮ ಮಗನ್ ನೋಡ್ತಾ ಇದ್ದೀರಾ?
ನನ್ನ ಗೋಗಳಲ್ಲೇ ನನ್ನ ಮಗನನ್ನು ನೋಡ್ತೀನಿ ನಾನು. ಯಾಕಂದರೆ ಅವನು ಒಳ್ಳೆ ಯೋಗ್ಯನಾದ ಮಗ ಇದ್ದ. ಯಾಕಂದರೆ ಅವನು ಹುಟ್ಟಿದ್ದು ಹಾಗೆ, ನಮ್ಮ ಜೊತೆಗೆ ಇರಿದ್ದು ಪರಸ್ಪರ ಪ್ರೀತಿ ವಾತ್ಸಲ್ಯ ಮಮಕಾರ ತಾಯಿ ಕರುಳಿಂದ ಹೇಳೋಕ್ಕಾಗಲ್ಲ, ಅದು ಅಷ್ಟು ಪ್ರೀತಿ.
ಎಲ್ಲಿ ಹೋಗಿದ್ದು, ಏನಾಗಿತ್ತು ಮೇಡಮ್?
ಅವನಿಗೆ ಗಾಡಿ ಬೈಕಿಂದ ಬಿದ್ದ
ಎಲ್ಲಿಗೆ ಹೋಗಿದ್ದು?
ಹುಬ್ಳಿಯಲ್ಲಿ. ಅವನು ಬಿ ಓದ್ತಾ ಇದ್ದ.
ಒಬ್ಬನೇ ಮಗನ?
ಒಬ್ಬನೇ ಮಗ, ಒಬ್ಬಳೇ ಮಗಳು.
ಹ್ಞೂ. ಅವನಿಗೆ ಏನು ಖರ್ಚು ಮಾಡ್ತಿದ್ರೆ ಅದನ್ನ ಇಲ್ಲಿ ಗೋಶಾಲೆಯಲ್ಲಿ.
ಹೌದು, ಅವನಿಗೇನು ಖರ್ಚು ಮಾಡ್ತೀನಲ್ಲ ನಾನು, ಇದನ್ನು ಗೋಶಾಲೆಯಲ್ಲೇ ನಾನು ನೋಡ್ತೀನಿ.
ಎಷ್ಟಿದಾವೆ?
ಈಗ 38 ಇದಾವೆ.
ನಿಮ್ಗೆ ಇಲ್ಲಿ ಬಂದಾಗ ಏನು ಅನಿಸುತ್ತೆ? ಖುಷಿ ಅನಿಸುತ್ತೆ ಮಗನ್ ನೋಡಿದಷ್ಟು?
ನನಗೆ ಬಂದರೆ ನಾ ಅದೇ ಹೇಳಿನಲ್ಲ, ಪರಸ್ಪರ ಪ್ರೀತಿ ವಾತ್ಸಲ್ಯ ಅವ್ರ ಕಡೆನೇ ಹಂಚ್ಕೊತೀನಿ ನಾನು. ದಿನ ಬರ್ತೀನಿ, ಒಂದು ದಿನನೂ ಬಿಡೋದಿಲ್ಲ ನಾನು. ಬೆಳಿಗ್ಗೆ ದಿನ ಬಂದ ತಕ್ಷಣ ನಾ ಬಂದಿದ್ದು ಹೇಗೆ ಗೊತ್ತಾಗತ್ತೆ ಏನೋ, ಬಟ್ ನಿಂತ್ಕೊಂಡ್ಬಿಡ್ತಾವೆ ಎಲ್ಲ, ನಿಂತ್ಕೊಂಡು ಕೂಗಾಕತ್ ಬಿಡ್ತೈತೆ, ನಾನು ಕರಿಯಾಕತ್ ಬಿಡ್ತಾರೆ
ನಿಮ್ಮ ಮಗನ್ ನೋಡಿದಷ್ಟು ಖುಷಿ ಅನ್ಸುತ್ತಾ?
ಎಲ್ಲರಿಗೂ. ನಾನು ಕೆಲಸದ ಜೊತೆಗೆ ನಾನು ಕೆಲಸ ಮಾಡೇ ಹೋಗ್ತೀನಿ ಅವ್ರಗಳ ಜೊತೆಗೆ.
ಇಲ್ಲಿಗೆ ಬಂದ್ರೆ ನಿಮ್ಮ ಮಗನ ಜೊತೆ ಇದ್ದಂಗೆ ಅನ್ಸುತ್ತಾ?
ನನ್ನ ಮಗ ನನಗೆ ಇಲ್ಲಿಂದ ಹೋಗಕ್ಕೆ ಮನಸ್ಸು ಬರಲ್ಲ. ಮತ್ತೆ ನನಗೆ ಯಾವಾಗ ಬೆಳಿಗ್ಗೆ ಆಗತ್ತೆ, ನಾನು ಯಾವಾಗ ಇಲ್ಲಿ ಬರ್ತೀನಿ ಅಂತ ಹಂಬಲ. ನಾನು ಸ್ವಲ್ಪ ಬೆಳಿಗ್ಗೆ ಹೇಳ್ತಿದ್ದಿಲ್ಲ, ಈಗ 5 ಗಂಟೆಗೆ ಎದ್ದು ಬಿಡ್ತೀನಿ, ಯಾಕಂದರೆ ಇಲ್ಲಿ ಬರಬೇಕು ನಾನು ಅನ್ನೋದು, ಮಗನ ನೋಡಬೇಕು ಅನ್ನೋದು ಅಷ್ಟು ಹಂಬಲ ನನಗೆ, ಯಾವಾಗ ಬೆಳಕಾಗತ್ತೆ ಅನ್ನೋದು.
ನಿಮ್ಮ ಮಗನ್ ನೋಡ್ಬೇಕು.
ತಾವು ಕಷ್ಟಪಟ್ಟು ದುಡಿದ ಹಣದಲ್ಲೇ ಮಗನ ನೆನಪಿಗಾಗಿ SANDESH GOSHALE ನಡೆಸುತ್ತಿದ್ದಾರೆ. ಸರ್ಕಾರದ ಯಾವುದೇ ಸಹಾಯ ಬಯಸದೆ ಹೆತ್ತ ಮಗನ ನೆನಪಿನಲ್ಲೇ ಬರೋಬ್ಬರಿ 50 ಲಕ್ಷ ರೂಪಾಯಿ ಹಣ ಖರ್ಚು ಮಾಡಿ ಜಮೀನು ಖರೀದಿಸಿ 1 ಎಕರೆ ಜಮೀನಿನಲ್ಲಿ GOSHALE ನಿರ್ಮಿಸಿದ್ದಾರೆ. ಗೋಶಾಲೆಗೆ ತಮ್ಮ ಹಣದಿಂದಲೇ ಮೇವು ಖರೀದಿಸಿ GOSHALE ಸಿಬ್ಬಂದಿಗಳಿಗೆ ತಾವು ದುಡಿದ ಹಣದಲ್ಲೇ ಸಂಬಳ ನೀಡುತ್ತಿದ್ದಾರೆ. ಸಂಗೀತಾ ಅವರ ಕುಟುಂಬ ವರ್ಗದವರು, ಪತಿಯ ಸ್ನೇಹಿತರು ಹಾಗೂ ಹಿತೈಷಿಗಳು ಗೋಶಾಲೆಗೆ ಮೇವು ತಂದುಕೊಟ್ಟರೆ ಮಾತ್ರ ಸ್ವೀಕರಿಸುತ್ತಾರೆ. ಅದರ ವಿನಃ ಸರ್ಕಾರದಿಂದ ಯಾವುದೇ ಸಹಾಯ ಬಯಸದೆ GOSHALE ನಡೆಸುತ್ತಿದ್ದಾರೆ.
ಕಳೆದೊಂದು ವರ್ಷದ ಹಿಂದೆ ಆರಂಭಿಸಿದ ಸಂದೇಶ್ ಗೋಶಾಲೆಯ ವಾರ್ಷಿಕೋತ್ಸವ ಇಂದು ನಡೆಯಿತು. ವಾರ್ಷಿಕೋತ್ಸವ ಪ್ರಯುಕ್ತ ಅಗಲಿದ ಮಗನ 22ನೇ ವರ್ಷದ ಹುಟ್ಟುಹಬ್ಬವೂ ನಡೆಯಿತು. HAVEri ಹುಕ್ಕೇರಿ ಮಠದ ಸದಾಶಿವ ಸ್ವಾಮೀಜಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಗೀತ ಅವರ ಕುಟುಂಬ ವರ್ಗದವರು, ಸ್ನೇಹಿತರು, ಹಿತೈಷಿಗಳು ಹಾಗೂ ಸಂದೇಶನ ಸ್ನೇಹಿತರು ಸೇರಿದಂತೆ ಹಲವರು ಈ ಅಪರೂಪದ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಹೆತ್ತ ಮಗನ ಹೆಸರಿನಲ್ಲಿ ಪತ್ನಿ ಮಾಡುತ್ತಿರುವ ಕಾರ್ಯಕ್ಕೆ ಪತಿ ಅನಿಲ್ ಸಹ ಸಾಥ್ ನೀಡುತ್ತಿದ್ದಾರೆ.
ಬಿಸ್ನೆಸ್ ಟೈಪ್ ಮಾಡ್ತಾರೆ, ಇವ್ರ ಬಗ್ಗೆ ನೀವು
SANDESH GOSHALE HAVERI ನಗರದಲ್ಲಿ ತಲೆ ಎತ್ತಿದೆ. ಇದರ ಮಾಲೀಕರಾದಂಥ ಶ್ರೀಮತಿ ಸಂಗೀತಾ ಮತ್ತು ಅನಿಲ್ ಇವರು ಈ ಗೋಶಾಲೆಯನ್ನು ಅತ್ಯಂತ ಸುಂದರವಾಗಿ ನಡೆಸ್ತಾ ಇದ್ದಾರೆ. ವ್ಯಾಪಾರೀಕರಣವಾಗುತ್ತಿರುವಂತಹ ಗೋಶಾಲೆಗಳನ್ನು ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ಪ್ರಾಣಿಗಳನ್ನು ಉಳಿಸ್ಬೇಕು, ದೇಶೀಯ ಹಸುಗಳನ್ನು ಬೆಳೆಸಬೇಕು ಅನ್ನುವ ಧ್ಯೇಯ ಧೋರಣೆಯೊಂದಿಗೆ ತಮ್ಮ ಮಗನ ಹುಟ್ಟುಹಬ್ಬದ ನಿಮಿತ್ತವಾಗಿ ನಿರ್ಮಾಣಗೊಂಡಂಥ ಈ ಒಂದು GOSHALE ಗೋವುಗಳಿಗೆ ಅತ್ಯಂತ ಸುಸಜ್ಜಿತವಾದಂಥ ಮತ್ತು ಒಂದು ನೆಮ್ಮದಿಯ ತಾಣವಾಗಿ ಇದು ಪರಿವರ್ತನೆ ಆಗಿದೆ. ಇಲ್ಲಿ ಅನೇಕ ಗೋವುಗಳು ರಕ್ಷಣೆಯನ್ನು ಪಡೆದುಕೊಂಡಿದ್ದಾವೆ. ಅನಾಥ ಗೋವುಗಳಿಗೆ ಇದೊಂದು ರೀತಿಯಾದಂಥ ತಾಯಿ ಮನೆ ಇದ್ದ ಹಾಗೆ ಅಂತ ಅತ್ಯುತ್ತಮವಾದಂತಹ ಯಾವುದೇ ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳದೆ ತಮ್ಮ ಕಾಯಕದಿಂದ ಬಂದಂಥ ಹಣದಿಂದ ಈ ಸುಂದರವಾದಂಥ ಗೋ ಸೇವೆಯನ್ನು GOSHALE ಮೂಲಕ ಮಾಡ್ತಾ ಇದ್ದಾರೆ. ಹೀಗಾಗಿ ಸಂಗೀತ ಇವರು, ಅನಿಲ್ ಅವರು ಅಭಿನಂದನಾರ್ಹರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇವ್ರು ಮಾದರಿ ಆಗಿದ್ದಾರೆ ಅಂತ.
ನಿಜವಾಗ್ಲೂ ಇದು ಮಾದರಿ. ಯಾಕೆಂದ್ರೆ ನಾವು ಆಗಲೇ ನೆನಪಿಸ್ಕೊಂಡ್ವಿ, ಇದನ್ನು ರಿಜಿಸ್ಟ್ರೇಷನ್ ಮಾಡಿದರೆ ಸರ್ಕಾರದಿಂದ ಅನುದಾನ ಬರ್ತದೆ ಅಂತ ನಾವು ಒಂದು ಸಲಹೆ ಕೊಟ್ವಿ. ಅವರು ಬಹಳ ಅಭಿಮಾನದಿಂದ ನನ್ನ ಮಗನ ಪ್ರೀತಿಯ ದ್ಯೋತಕವಾಗಿ ನಿರ್ಮಾಣಗೊಂಡಿರುವಂಥದ್ದು, ಸರ್ಕಾರ ಅನುದಾನಕ್ಕಿಂತ ನಮ್ಮ ಕಾಯಕದಿಂದ ಬಂದಂಥ ಹಣದಿಂದಲೇ ಈ ಗೋಶಾಲೆಯನ್ನು ರಕ್ಷಣೆ ಮಾಡ್ತೀವಿ ಅನ್ನುವ ಉದ್ದೇಶವನ್ನು ಅವ್ರು ಹೊಂದಿದ್ದಾರೆ. ಹೀಗಾಗಿ ಮಗನ ಮೇಲಿನ ಪ್ರೀತಿ, GOSHALE ಮೇಲಿರುವಂಥ ಕಾಳಜಿಯನ್ನು ಎತ್ತಿ ತೋರಿಸ್ತದೆ.